ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ರಾಜ್ಯಾದ್ಯಂತ ಮಹಾನಗರ ಪಾಲಿಕೆಗಳ ನೌಕರರು ಮತ್ತು ಪೌರ ಕಾರ್ಮಿಕರ ನೌಕರರು ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸುತ್ತಿದ್ದು ದಾವಣಗೆರೆಯ ಮಹಾನಗರ ಪಾಲಿಕೆಯ ನೌಕರರು ಪಾಲಿಕೆಯ ಆವರಣದಲ್ಲಿ ಇಂದಿಗೆ ನಾಲ್ಕು ದಿನಗಳ ಇಂದ ಮುಷ್ಕರ ನಡೆಸುತ್ತಿದ್ದು ಮುಖ್ಯವಾಗಿ ಮಹಾನಗರ ಪಾಲಿಕೆಯ ನೌಕರರಿಗೆ ಸರ್ಕಾರಿ ನೌಕರರಿಗೆ ಸಿಗುವ ಎಲ್ಲ ಸೌಲಭ್ಯಗಳಾದ ಏಳನೇ ವೇತನ, ಆರೋಗ್ಯ ಸೌಲಭ್ಯ, ಬಡ್ತಿ, ಕೆಜಿಐಡಿ, ಜಿಐಎಸ್, ಹೊರಗುತ್ತಿಗೆ ನೌಕರರು ಮತ್ತು ಪೌರ ಕಾರ್ಮಿಕರನ್ನು ಕಾಯಂಗೊಳಿಸುವುದು ಮೊದಲಾದ ಬೇಡಿಕೆಗಳನ್ನು ಇಟ್ಟುಕೊಂಡು ಹೋರಾಟ ಆರಂಭಿಸಿದ್ದು ದಾವಣಗೆರೆಯ ಹಿರಿಯ ಶಾಸಕರಾದ ಶಾಮನೂರು ಶಿವಶಂಕರಪ್ಪನವರು ಹಾಗೂ ಸಂಸದರಾದ ಪ್ರಭಾ ಮಲ್ಲಿಕಾರ್ಜುನ್ರವರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು, ಗಣಿ ಭೂವಿಜ್ಞಾನ ತೋಟಗಾರಿಕೆ ಸಚಿವರಾದ ಎಸ್ ಎಸ್ ಮಲ್ಲಿಕಾರ್ಜುನ್ರವರು ಈ ಸಂಘದ ಪದಾಧಿಕಾರಿಗಳನ್ನು ಸಂಪರ್ಕಿಸಿ ಇವರ ಬೇಡಿಕೆ ಈಡೇರಿಸುವ ಭರವಸೆ ನೀಡಿದ್ದು ಇಂದು ಸಂಘದ ಮುಖಂಡರು ಮುಖ್ಯಮಂತ್ರಿಯವರು ಹಾಗೂ ಸಂಬಂಧಿಸಿದ ಸಚಿವರನ್ನು ಭೇಟಿಯಾಗಲು ಬೆಂಗಳೂರಿಗೆ ತೆರಳಿರುವ ಬಗ್ಗೆ ತಿಳಿದು ಬಂದಿದೆ. ಸಂಘದ ಉಪಾಧ್ಯಕ್ಷರಾದ ಶ್ರೀಮತಿ ನಾಗರತ್ನಮ್ಮನವರು ಈ ಬಗ್ಗೆ ಮಾಹಿತಿ ನೀಡಿದರು.
ನನ್ನ ಹೆಸರು ನಾಗರತ್ನಮ್ಮ ಅಂತೇಳಿ, ನಾನು ಸಂಘದ ಉಪಾಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇದು ಮಹಾನಗರ ಪಾಲಿಕೆ ಹತ್ತು ಮಹಾನಗರ ಪಾಲಿಕೆಗಳಿಂದ ನೌಕರರು ಮುಷ್ಕರ ಮಾಡ್ತಾ ಇರೋದು. ನಮ್ಮ ಬೇಡಿಕೆಗಳು ಈಡೇರಿಸಲಿ ಅಂತೇಳಿ ಏಳನೇ ವೇತನದ ಒಂದು ಬೇಡಿಕೆ ಇದೆ, ಮತ್ತು ಈ ವೃಂದ ನೇಮಕಾತಿ ತಿದ್ದುಪಡಿ ಬಗ್ಗೆ, ಆಮೇಲೆ ಪೌರ ಕಾರ್ಮಿಕರಿಗೆ ಸ ಜ್ಯೋತಿ ಸಂಜೀವಿನಿ ಭಾಗ್ಯ ವಿತರಣೆ ಆಗಿಲ್ಲ ನಮಗೆ. ನಮ್ಮ ಬಿ ಕೆ ಎಸ್ ಬೆಳಗ್ಗೆ ಎದ್ದು ಐದು ಗಂಟೆಯಿಂದ ಕೆಲಸ ಮಾಡಿ ಕ- ಕಸ ತೆಗೆಯೋದಾಗಲಿ, ಕೆಟ್ಟ ಕೊಳಕು ನಿವಾರಣೆ ಮಾಡೋದು ಮಾಡ್ತಾರೆ. ಆದ್ರಿಂದ ಅವರಿಗೆ ಜ್ಯೋತಿ ಸಂಜೀವಿನಿ ಅವಶ್ಯಕತೆ ಇದೆ. ಆದ್ರಿಂದ ಅದನ್ನ ಸರ್ಕಾರ ನಮಗೆ ಮಂಜೂರು ಮಾಡಬೇಕು ಅಂತೇಳಿ ಹಲವಾರು ಬೇಡಿಕೆಗಳಿಟ್ಟು ನಾವು ಈ ಮುಷ್ಕರ ಮಾಡ್ತಾ ಇದ್ದೀವಿ. ಇವತ್ತಿಗೆ ನಾಲ್ಕನೇ ದಿನ ಇದು ಮುಷ್ಕರ ನಾವು ಕೈಗೊಂಡಿರೋದು. ಈಗ ಸಂಜೆ ಮೂರು ಮೂವತ್ತಕ್ಕೆ ನಮ್ಮ ಸಂಘದ ಅಧ್ಯಕ್ಷರು ಪದಾಧಿಕಾರಿಗಳನ್ನ ಭೇಟಿ ಇದು ಮಾತುಕತೆ ಕರೆದಿದ್ದಾರೆ. ಈಗ ಅಲ್ಲಿಂದ ಒಂದು ಒಳ್ಳೆ ಸುದ್ದಿ ಬರ್ಬೋದು ಅಂತೇಳಿ ನಾವು ಕಾಯ್ಕೊಂಡು ಈಗ ಇಲ್ಲಿ ಮುಷ್ಕರನ ನಾಲ್ಕನೇ ದಿನಕ್ಕೆ ಮುಂದುವರಿಸಿದ್ದೀವಿ. ಈ ಎಲ್ಲ ಬೇಡಿಕೆಗಳನ್ನ ಸರ್ಕಾರ ಈಡೇರಿಸುತ್ತೆ ಅನ್ನೋ ಒಂದು ಭರವಸೆ ಮೇಲೆ ಈ ದಿನ ನಮ್ಮ ಸಂಘದ ಅಧ್ಯಕ್ಷರು, ನೌಕರರು, ಪದಾಧಿಕಾರಿಗಳು ಮಾತುಕತೆಗೆ ಹೋಗಿದ್ದಾರೆ. ಧನ್ಯವಾದಗಳು.
ಆ, ಮಹಾನಗರ ಪಾಲಿಕೆ ನೌಕರ ಸಂಘದ ಅಧ್ಯಕ್ಷರು ಕೆ ಎಸ್ ಗೋವಿಂದರಾಜು ಅಂತೇಳಿ, ಆ, ಉಪಾಧ್ಯಕ್ಷರು ಆ, ನಾಗರತ್ನಮ್ಮ ಅಂತೇಳಿ, ಸೊ ಕಾರ್ಯದರ್ಶಿಗಳು ಟಿ ಸಿ ಬಸವರಾಜಯ್ಯ ಅಂತೇಳಿ. ಅದಾದಮೇಲೆ ಇಲ್ಲಿ ಎಲ್ಲ ನೆರೆದಂಥ ಎಲ್ಲ ನೌಕರು, ಸೊ ಪಾಲಿಕೆ ಸಂಬಂಧಪಟ್ಟಂಗೆ ಎಲ್ಲ ಶಾಖೆ ನೌಕರರು, ಆರೋಗ್ಯ ಶಾಖೆ, ಕಂದಾಯ ಶಾಖೆ, ಅದಾದಮೇಲೆ ಇಂಜಿನಿಯರಿಂಗ್ ಶಾಖೆ, ಸೊ ಎಲ್ಲ ಶಾಖೆಯ ನೌಕರರು ಸೇರಿ ನಾವು ಇವತ್ತು ಮುಷ್ಕರ ಕೈಗೊಂಡಿದ್ದೀವಿ. ಸೊ ಇದು ಆ, ಇಂದಿಗೆ ಇವತ್ತು ನಾಲ್ಕನೇ ದಿನ ಆಗಿದೆ. ಆ, ನಮ್ಮ ಹೆಸರು ಸುನಿಲ್ ಬಿ ಎಚ್ ಅಂತೇಳಿ, ಸಹಾಯಕ ಕಂದಾಯ ಅಧಿಕಾರಿ.
ಈ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆಯ ನೌಕರರ ಸಂಘದ ಅಧ್ಯಕ್ಷರಾದ ಕೆ ಎಸ್ ಗೋವಿಂದರಾಜು, ಸಂಘದ ಪಾಂಡುರಾಜ್ ಮತ್ತು ಪ್ರಹ್ಲಾದ್, ಸುನೀಲ್ ಬಿ ಎಚ್ ಸಹಾಯಕ ಕಂದಾಯ ಅಧಿಕಾರಿಗಳು, ಪ್ರಧಾನ ಕಾರ್ಯದರ್ಶಿ ಟಿ ಸಿ ಬಸವರಾಜಯ್ಯ, ಆರೋಗ್ಯ ನಿರೀಕ್ಷಕರಾದ ಪ್ರಕಾಶ್, ಪರಿಸರ ಅಭಿಯಂತರ ಬಸವಣ್ಣ, ಪ್ರಹ್ಲಾದ್ ಮತ್ತು ಕಂದಾಯ, ಆರೋಗ್ಯ, ಇಂಜಿನಿಯರಿಂಗ್ ಮೊದಲಾದ ಶಾಖೆಯ ನೌಕರರು, ಮುಖ್ಯವಾಗಿ ಪೌರ ಕಾರ್ಮಿಕರ ನೌಕರರ ಸಂಘದ ಅಧ್ಯಕ್ಷ ಹನುಮಂತಪ್ಪ ಹಾಗೂ ಇತರ ನೌಕರರು ಹಾಜರಿದ್ದರು. ನಮಸ್ಕಾರ, ಇದು ನಿಮ್ಮ G B H sixty three YouTube channel. ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.
ಏನೇ ಬರಲಿ, ನಮ್ಮ ಬೇಡಿಕೆಗಳು ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ.